ನಮಸ್ಕಾರ. ಎಲ್ಲ ನನ್ನ ಸುರಪುರ ವಿಧಾನಸಭಾ ಕ್ಷೇತ್ರದ ಮತ ಬಾಂಧವರ ಹತ್ರ ಸವಿನಯ ಪ್ರಾರ್ಥನೆ ಮಾಡ್ಕೊಳ್ತಾನೆ. ಈಗ ತಾನೇ ನಾನು ಹೋಗಿ ನನ್ನ ಕುಟುಂಬದ ಜೊತೆಗೆ ಮತದಾನ ಮಾಡಿ ಬಂದಿದ್ದೇವೆ. ತಾವು ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಮತದಾನದಲ್ಲಿ ಭಾಗವಹಿಸಿ ನರೇಂದ್ರ ಮೋದಿ ಸರ್ಗೆ ಮತ್ತು ನನಗೆ ಆಶೀರ್ವದಿಸಿ, ರಾಜ ಅಮರೇಶ್ ನಾಯ್ಕ ಸಾಹೇಬರಿಗೆ ಆಶೀರ್ವದಿಸಿ ಅಂತೇಳಿ ಎಲ್ಲ ಜನತೆ ಹತ್ರ ನಾನು ಸವಿನಯ ಪ್ರಾರ್ಥನೆ ಮಾಡ್ಕೊಳ್ತೇನೆ. ದಯವಿಟ್ಟು ಈ ಉಪಚುನಾವಣೆಯಲ್ಲಿ ನಾನು ಬಿಜೆಪಿ ಪಕ್ಷ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದೇನೆ. ನನ್ನ ಕ್ರಮ ಸಂಖ್ಯೆ 1 ಇರ್ತದೆ. ನರಸಿಂಹನಾಯಕ್ ರಾಜಗೌಡ ಎಂಬ ಹೆಸರಿನ ಕಮಲದ ಗುರುತಿಗೆ ಮತದಾನ ಮಾಡಿ ಆಶೀರ್ವದಿಸಬೇಕಂತ ಎಲ್ಲ ನನ್ನ ಮತ ಬಾಂಧವರ ಹತ್ರ ನಾನು ಸವಿನಯ ಪ್ರಾರ್ಥನೆ ಮಾಡ್ಕೊಳ್ತೇನೆ.